ಯಪ್ಪ ನೋಡಿ ಎಷ್ಟು ಅವಾಜ್ ಮಾಡ್ತಾಳ ಸಂಪು.
ನೀವು ಕೂಡ್ಸೇ ಬಿಡ್ತೀನಿ ನಿಂದ್ರಿ. ಏ ಇವು ನೀರು ಭಾಳ ಅದಾವ್ರಿ ಇದ್ರೊಳಗಿನ. ಮತ್ತು ನಮಗೆ ಅಂತಂದು ಜಾತ್ರೆಗ ನೋಡ್ರಿ ಕಡ್ಲಿಕಾಯಿ ತಿನ್ನಾಕ ಬಂದ್ವಿ ಹೊರಗ. ನೀವ ನನ್ನ ಜೊತೆ ಮಾತಾಡೋದಿಲ್ಲ, ಈಗ ಅಡಿಗೆ ಮಾಡಕತ್ತ ಟೈಮಿಗೆ ಯಾರು ಮಾತಾಡಕ್ ಆಗೋದಿಲ್ರಿ. ನೋಡ್ರಿ ನಮ್ಮ ತಮ್ಮ ಉಳ್ಳಾಗಡ್ಡಿ ಕಟ್ ಮಾಡಕತ್ತಾನ, ಹೇಳ್ತಾನ ಏನೇನ್ ತಗೊಂಡಾನ ಅಂತ ಹೇಳಿ.
ಈಗ ನೋಡ್ರಿ,
ಆಹಾ ಚಿನ್ಯಾ ಚಿನ್ಯಾನು ಅಂತೀವ್ರಿ, ಪಿಂಟ್ಯಾನು ಅಂತ.
ಚಿಕ್ಕ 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 ಅಂತ ಅಲ್ರಿ.
ಅಲ್ಲ ಪಿಂಟ, ನೀನು ಯಾರು ಕಲ್ಸ್ಯಾರ ಇದನ್ನ ಅಡಿಗೆ ಮಾಡೋದು?
ಮಸ್ತ್ ಆಗೈತೆ. ಟೇಸ್ಟ್ ಮಾಡಿ ನಿಂದ್ರಿ.
ಏ ಕೈನ ಹಾಕಿ ನಾವು. ಬಾ ಈ ಕಡೆ ಬಾ, ಬಾ ಪಿಂಟು ಈ ಕಡೆ. Hey guys, welcome back to our new vlog. So ಇವತ್ತು ನಾವು ನಮ್ಮ ತಮ್ಮನ ಕಡೆಲಿಂದ ಸ್ಪೆಷಲ್ ಅವನ ಕೈಯಾಗಿಂದ ಊಟ ಮಾಡಿಸ್ಕೊಂಡ್ ತಿನ್ನೋಣಂತ್ರಿ.
ರೈಸ್,
ಊಟ ಅಂದ್ರೆ ಏನ್ರಿ, ಬರೀ ರೈಸ್ ಅಷ್ಟ ಮಾಡ್ತಾನ ಅವ. ಏನೋ ಸ್ಪೆಷಲ್ ರೈಸ್ ಮಾಡ್ತೀನಿ ನನ್ನ ಕೈಯಾಗಿಂದ ತಿಂದು ನೋಡು ಅಂತಂದಾನ. ಅದಕ್ಕೆ ಈಗ ಅವ ಎಲ್ಲ ಹೆರ್ಚ್ಕೋತಾನ್ರಿ, ತಾನೇ ಒಬ್ಬನೇ ಹೆರ್ಚ್ಕೋತಿಲ್ಪ. ಹಾಂ ಹೆರ್ಚ್ಕೋತಾನ್ರಿ. ಯಾವ ಅನ್ನ ಮಾಡ್ತಿ ಹೇಳ?
ಮಸಾಲೆ ಮಸಾಲೆ ರೈಸ್ ಮಾಡೋಣ, ಮಸಾಲೆ ರೈಸ್ ಮಾಡೋಣ ಅಂತ ಬರ್ರಿ.
ಈ ಕಡೆ ಈ ಕಡೆ ಬಾ. ಯಾವ masala rice? Maggi Maggi masala rice ಮಾಡ್ಕೊಡ್ತಾನ್ರಿ.
ಹಾಂ,
ನೋಡೋಣ್ರಿ ಅವನ ಕೈಗಿಂದ ಹೆಂಗೆ ಟೇಸ್ಟ್ ಬರುತ್ತಂತ ಹೇಳಿ. ಈಗ ಉಳ್ಳಾಗಡ್ಡಿ ಯಾಕೆ ಹೈಟ್ ಅದೀನ ಅಂತ ಹೇಳಿ ಇದು ಮಾಡಾಕತ್ತೀನ ನೋಡ್ರಿ.
ಯಾಕೆ ಇಲ್ಲ
ಅವ ಹಿಂಗೆ ಅನ್ನಕೋತ ನಾನು ಹಿಟ್ಟಿಗಿನ್ ನಾನು ಹಿಟ್ಟಿಗಿನ್ ನಾನು ಹಿಟ್ಟಿಗಿನ ಅನ್ನಕತ್ತ.
ನೋಡ್ರಿ, ಯಾರು ಹೈಟ್ ಅದಾರ ನೋಡ್ರಿ, ಇಬ್ರು ಅಟ್ಟ ಇದ್ದೀವಿ.
ಹಾಂ ಆತ್ ಬಿಡ್ರಿ, ನಾ ಇಲ್ಲಿಗೆ ಅದೀನ್ರಿ, ಅವ ಇಲ್ಲಿಗೆ ಅದಾನ್ರಿ.
ಆತ ಮಾಡುಂಬಾ,
ನಡಿ ಉಳ್ಳಾಗಡ್ಡಿ ತೊಗೊಂಬರ್ತೀನಿ. ಉಳ್ಳಾಗಡ್ಡಿ ನೀನ ತೊಗೊಂಬರ್ಲಿ, ನಾನು ತೊಗೊಂ ಇದು ನೀ ತೊಗೊಂಬರ್ತೀನಿ, ನಾ ತೊಗೊಂಬರ್ಲಿ?
ತುಂಬ ಹೋಗು.
ನನಗ ಹಚ್ತಾನೆ ನೋಡ್ರಿ. ನಮ್ಮ ತಮ್ಮ ಉಳ್ಳಾಗಡ್ಡಿ ಕಟ್ ಮಾಡಾಕತ್ತಾನ, ಹೇಳ್ತಾನ ಏನೇನ್ ತಗೊಂಡಾನ ಅಂತ ಹೇಳಿ.
ಈಗ ನೋಡ್ರಿ, ಟಮಾಟೆ ಅಂತ ತೊಗೊಂಡೀನಿ ರೀ, ಉಳ್ಳಾಗಡ್ಡಿ ತೊಗೊಂಡಿ, ಮೆಣಸಿನ್ಕಾಯಿ ತೊಗೊಂಡಿನಿ, ಬಟಾಟೆ ತೊಗೊಂಡಿ, ಇಷ್ಟು ಸಾಕ್ರಿ.
ಹ್ಮ್ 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 ಐತಿ.
ಈಗ ಕೊತ್ತಂಬರಿ ಒಂದು ಐತನ? ಹಾಂ, ಅದನ್ನೂ ಒಂದು ಆಮೇಲೆ ಹಾಂ, ಈಗ ಮಾಡಿ.
ನೀ ಮೊದಲು ಇವನ್ನೆಲ್ಲ ಕಟ್ ಮಾಡ್ಕೋ. ಎಲ್ಲ ಅಡ್ವಾನ್ಸ್ ಹೆಂಗೆ ಕಟ್ ಮಾಡ್ತೀವಿ? ಒಂದು ಪ್ಲೇಟ್ದಾಗ ತೆಗಿತಿ, ತಗೋ ಹಿಡಿ, ಕಟ್ ಮಾಡಿ ಪ್ಲೇಟ್ದಾಗ ತೆಗೆದು ಇಡು.
ಹ್ಞೂ,
ನೋಡ್ರಿ ಬಾರಿ ಕಟಿಂಗ್ ಚಫ್ ಅದನ್ರಿ ಅವ. ಮನ್ಯಾಗ ಅಡ್ಗೆ ಅವನ ಮಾಡ್ತಾನ್ರಿ, ಹೌದಿಲ್ಲ?
ನಾ ಬಿರಿಯಾನಿ ಮಾಡೀನಿ ರೀ ಮೊನ್ನೆ, ನಮ್ಮ ಮನ್ಯಾಗ ತೋರ್ಸೀನಿ ಕಿಲ್ಲ, ಇದು ವಿಡಿಯೋ ವಿಡಿಯೋ ಕಾಲ್
ಉಲ್ಟಾ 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 ಐತದ ಚಾಕು, ಸೀದಾ ಯಾವ್ದು ಉಲ್ಟಾ ಯಾವ್ದು ಅನ್ನೋದು ಗೊತ್ತಿಲ್ರಿ. ಮತ್ತೆ ಇವ ಅಡ್ಗೆ ಮಾಡ್ಯಾನಂತ್ರಿ ಬಿರಿಯಾನಿ ಮತ್ತ ಮಾಡಿ ಹೆಂಗಾಗಿತ್ತ?
ಮಾಡೀನಿ ಮಾಡೀನಿ.
ನಂಗೆ ಒಂದ್ ಸತಿನೂ ಮಾಡ್ಕೊಟ್ಟಿಲ್ಲಲ್ಲೋ ನೀನು.
ಇದೇನು ಲೇಪ
ಉಲ್ಟಾ ಹಿಡ್ದೆ ಅಂತ ಹೇಳಕತ್ತೀನಿ, ಚಾಕು ಮತ್ತೆ ಇಷ್ಟಿದೆ ಹೇಳ್ತಾ. ಚೆನ್ನಾಗಿ ಕಟ್ ಮಾಡ.
ಹ್ಞೂ, ಹಿಂಗೆ ಮಾಡಲಿ.
ಹ್ಞೂ ಊದ್ಕೆ ಹೆರ್ಚ. ಹ್ಞೂ ಈಗ ನೋಡ್ರಿ ಹೆಂಗೆ ಟಂಕ್ ಅಂತ ಹೇಳಿ ಹೆರ್ಚಿಡ್ತಾನ. ಒನ್ ಟೂ ತ್ರೀ ಟಕ್. ನೋಡ್ರಿ ನೋಡ್ರಿ ಕಟ್ ಮಾಡ್ದೆ. ಏನಿಂದ್ರ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲ, ಏನ್ ಚಿಕ್ಕ ಚಿಕ್ಕ ಬಾಯಲ್ಲೇ ಕೊಡ್ತೀನಿ ಬಿದ್ರು ಎಡಿಟ್ ಮಾಡ. ಚಿಕ್ಕ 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 ಅಂತ ಅಲ್ರಿ.
ಏ
ಏನ್ ಮಾಡ್ಲಿ ಗೊತ್ತಿನ್ರಿ, ಎದಕ್ ಮಾಡ್ಲಿ ಗೊತ್ತೇನೆ? ಇವಾಗ ಕಟ್ ಮಾಡಿದಂದ್ರೆ ತೋರ್ಸಾಡ್ರಿ ಅದು ಚಿಕ್ಕ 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 ಅಂತ ಎಡಿಟ್ ಮಾಡ್ಬೇಕಾದ್ರೆ ಸೌಂಡ್ ಕೊಡು, ಚಿಕ್ಕ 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 ಬಾಯಲ್ಲಿ ಎಡಿಟ್ ಮಾಡ್ತಾರ.
ಹಾ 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 ಗೊತ್ತೈತಾ ನೋಡ್ರಿ ಅವ ಇಷ್ಟು ಹೆರ್ಚಿ ಕಣ್ಣ ನೀರ್ ಬಂದುರಿ ಅವಂಗ.
ಏ ಅಪ್ಪ ಶಿವ,
ಹ್ಮ್ ಹ್ಮ್ ಹಾ ಅವ ಏನೋ ಬಿರಿಯಾನಿ ಮಾಡ್ಯಾನಂತ, ಅದಕ್ಕ ಈಗ ಮಾಡಾಕತ್ತಾನವ.
ಪಿಂಟ ಮಾಡಕತ್ತಾನ ಹೇಳ್ತ ಅನ್ನ ಇಪ್ಪ ಯಾವಾಗ ನೋಡ್ರಿ ಹೆಂಗ ಹೆಂಗ ಐತಿ ಅಂತ ಮತ್ತೆ ತಾಟ್ ಒಳಗೆ
ಟೇಸ್ಟ್ ಮಾಡು. ತಾಟೊಳಗೆ ಎತ್ತಿಡಾಕತ್ತನ್ರಿ ಅವ. ಇವೆಲ್ಲ ಸಡಿಗೆ ಎತ್ತಿಟ್ಕೋ.
ಏ ಭಾರಿ ಆತ್ ಬಿಡು.
ಹ್ಮ್ ನೋಡ್ರಿ ಅಳಕತ್ತನ್ರಿಪ್ಪ.
ಇಲ್ಲಿ ತಗೋ ಪಿಂಟೆ, ಅಳಬೇಡ.
ಅಳ್ಬ್ಯಾಡ್ ಬಿಡು ಪಿಂಟು.
ಕೈ ತಗೋ, ಕೈ ತಗೋ.
ನೀವು ಇವಂಗ ಬಟಾಟಿ ಸುಳ್ಯಾಕ ಪೀಲ್ ಮಾಡಾಕ ಅದು ಬೇಕಲ್ರಿ ಚಮಚ, ಅದನ್ನ ಕೊಡ್ತೀನಂತ. ಎಲ್ಲಿ ಹೋತ್?
ಪೀಲ್ ಮಾಡೋದ್ ಚಮಚ?
ಏ ಅದು
ಬಟಾಟಿ ಚಮಚ ಪೀಲ್ ಮಾಡ್ತಾರನ್ರಿ?
ಚಮಚ ರೇ ಇದ್ರಿ ತೋರಿಸ್ತೀನಿ ಅಂದ್ರಿ ಇದ್ರಿ.
ಚಮಚ ಅಂತ ನೋಡ್ರಿ ಅದಕ್ಕೆ.
ಇದಕ್ಕೇನಂತಾರ?
ಬಟಾಟಿ ಸುಲಿಯೋದು ಅಂತ ಹೇಳ್ಬಿಡು, ಗೊತ್ತಾಗತ್ತೆ.
ಅದ ಪೀಲ್ ಮಾಡೋದ್ರಿ.
ಹೆಂಗ್ ತೆಗೆದು ನಿಮ್ದು ಹೆಂಗ್ ಐತಿ?
ಹಾ ಹಾ, ಹಂಗೆ ಸಾವಕಾಶ ತೆಗಿ.
ಹಾ ಹಂಗೆ ಹಂಗೆ ಸೊಕಾಸ್ ತೆಗಿ. ಹಿಂಗ್ ಹಂಗಲ್ಲದ.
ಹಾ, ಹಂಗಲ್ಲ, ಹೇ ಹಂಗ ಹಂಗ.
ಹ್ಞೂ ನೋಡಿ.
ಇಲ್ಲಿ ನಾ ನಾ ಹೆಲ್ಪ್ ಮಾಡ್ತೇನೆ ರೀ ಸ್ವಲ್ಪ. ನಾಳಾಗ ಬಾಯ್ ಕಡೆ.
ಅದ ಗೊತ್ತಿಲ್ಲ ನಮ್ಗೆ.
ಹ್ಞೂ ಹ್ಞೂ ಹಾಂ ಇವನು
ಅವು ಇನ್ನೊಂದು ಹಿಂಗೆ ಇರ್ತಾವಲ್ರಿ, ಅವು ಗೊತ್ತಾಗತ್ರಿ.
ಏ ಹಿಂಗೆ ಮಾಡಕ್ ಮಜಾ ಬರ್ತೈತೆ ನೋಡ್ರಿ.
ಹೇ ಅವ ನೋಡ್ರಿ ನೆಲಕ್ಕ ಹಾಕಕತ್ತಾನ. ಅಲ್ಲೇ ಬರ್ಷನ್ ಕಟ್ಟಿ ಬರ್ಷನ್ ಕಟ್ಟಿ ಮೇಲೆ ಹಾಕೋದ್ ಬಿಟ್ಟು ತಳಗೆಲ್ಲ ಚಲ್ತಾನ ನೋಡು.
ಇಲ್ಲ, ಅದು ಅದು ನಿಮ್ಮ ಕೆಲಸ ಯಾಕೆ ಪಿಂಟೆ? ನಾವು ಮಾಡೋದು ಒಂದ ನಮ್ಮ ಕೆಲಸ, ನಾವು ಮಾಡೋದು ನಮ್ದು ಒಂದ ಕೆಲಸ.
ಎರಡೆರಡು ಕೆಲಸ ಹಚ್ಚುದನ ನಾನು ಹಿಂಗ ಮಾಡ್ಲೇನ್ ನಿಂಗ?
ಮಾಡ್ಲಾ? ನೀ ಹಿಂಗ ಮಾಡ್ತಿ ಎಲ್ಲ ಕೆಲಸ, ನೀ ಯಾವ ಸುದ್ದಿ ಮಾಡ್ತಿ?
ಹ್ಞೂ ನೋಡ್ರಿ ಹೆಲ್ಪ್ ಮಾಡಕತ್ತಾನ ಹಳೆಯಾಗ ಅಡ್ಗೆ ಮಾಡಾಕ ಮಸ್ತ್ ನೋಡ್ರಿ. ಪ್ಯಾನ್ ಹಚ್ಚು ನಿಂದ್ರವ, ನಂಗೆ ಕಣ್ಣ ನೀರ್ ಬರಾಕತ್ತು.
ಏ ಹೋಗಿ ಮತ್ತೆ ಇನ್ನೂ ಜಾಸ್ತಿ ಬರ್ತೈತಿ.
ಏ ಇಲ್ಲ ಬರಂಗಿಲ್ಲ, ಸೌಂಡ್ ಬರಲ್ಲ, ಸಣ್ಣ ಹೆಂಗೆ ಇಟ್ಟೀನಿ.
ಸೌಂಡ್ ಬರ್ತೈತಿ, ಫ್ಯಾನ್ ತೆಗಿ, ಸೌಂಡ್ ಬರ್ತೈತಿ, ಸೌಂಡ್ ಬರ್ತೈತಿ, ಸೌಂಡ್ ಬರ್ತೈತಿ.
ನಾವು ಉಳ್ಳಾಗಡ್ಡಿ ತೊಳ್ಕೊಬೇಕ, ಯಾಕಂದ್ರೆ ಕಾಕ್ ಹೋಗಿ ಬಿಡ್ತೈತಿ ಲಗುನ್.
ಒಂದ ನಿಮಿಷ. ಹೇ ಇಲ್ಲ ಬಿಡ, ಅದು ಅಷ್ಟೇ ಇರಲಿ.
ನೋಡ ನೋಡ್, ಟಿಪ್ಸ್ ಹೆಂಗ್ ಕೊಡ್ತಾನ ನೋಡ್ರಿ ಅವ. ನಿನಗಾರ ಗೊತ್ತದ?
ಹಾಂ ಟಿಪ್ಸ್ ನಂಬರ್ ಒನ್ ನಂಗೆ ಗೊತ್ತಿತ್ತು ಮೊದ್ಲು, ಆದ್ರೆ ನಾ ಯೂಸ್ ಮಾ <laughs> ಎಟ್ ನೋಡ್ರಿ ಇಟ್ಟ ಸುಲ್ ಕೊಟ್ಟು ಸ್ವಚ್ಛ ಮಾಡಿ ಕೊಟ್ಟು ಹೋಗ್ಬೇಕಿಲ್ಲ ನೋಡ.
ನಿನಗಾರ ಗೊತ್ತದನ? ಹಾ, ತಗೋಪಿಟ್ಟೆ ಇಷ್ಟಿಟ್ಟು ಸುಲಿ ಸ್ವಲ್ಪ ಸ್ವಲ್ಪ ಇದ್ದಿದ್ದು. ಏ ಪೂರಾ ಸುಲ್ದಿನಿ ನೋಡ್, ತೋರಿಸಲಿ. ಸ್ವಲ್ಪ ಉಳ್ದೈತಿ, ಎಟ್ಟೆಟ್ಟೆ ಉಳ್ದೈತಿ ನೋಡ್ ಮತ್ತೆ.
ಅದ ಮತ್ತೆ ಸುಲ್ ಕೊಟ್ಟು ಹೋಗ್ಬೇಕು, ಪೂರ್ತಿ ಕೆಲಸ ಮಾಡ್ಬೇಕು ಯಾವಾಗ್ಲೂ, ಅರ್ಧಂಬರ್ಧ ಕೆಲಸ ಮಾಡಬಾರ್ದು. ನೋಡ್ರಿ ನನ್ನ ಮೈಗೆಲ್ಲ ತಿಕ್ಕ ಹೋಗ್ತಾನ್ರಿ. ಸ್ವಚ್ಛ ಮಾಡಿದ್ ನೋಡ್ರಿ, ಈಗ ಕಟ್ ಮಾಡ್ಕೋತಾನ ಬಟಾಟಿ. ನಿಂದ್ರಿ ಫ್ಯಾನ್ ತೆಗಿತೀನಿ, ಮತ್ತೆ ನಿಮ್ಗೆ ಸೌಂಡ್ ಕೇಳ್ಕಂದ್ರೆ ಏನು ಮಾಡ್ಬೇಕ್ರಿ? ಹಿಂದಿನ ಬಾಕ್ಲ ತೆಗಿತೀನಿ, ಹಿತ್ತಲ್ ಬಾಕ್ಲ, ಹಿತ್ತಲ್ ಹಿತ್ತಲ್ ಬಾಕ್ಲ ತೆಗಿತೀನಿ ರೀ, ಹಿತ್ತಲ್ ಬಾಕ್ಲ. ನೋಡ್ರಿ ಬಟಾಟಿ ಕಟ್ ಮಾಡಾಕತ್ತ ಚೆಫ್. ನೋಡ್ರಿ ಪದ್ದಸ್ರಿ ಹೆಂಗೆ ಕಟ್ ಮಾಡ್ತಾನವ. ವಾ ಪಿಂಟು ಖತರ್ನಾಕ್ ಕಟ್ ಮಾಡಿದ್ವಿ ನೋಡು. ಹಿಂಗ ಹಿಂಗೆ ಕಟ್ ಮಾಡಕತ್ತಿಲ್ಲ,
ಹಂಗೆ ಇರಲಿ,
ಹಿಂಗೆ ಇರ್ಬೇಕನ? ಅವನು ಒಂದು ಸ್ವಲ್ಪ ಡಿಫ್ರೆಂಟ್ ಇರ್ಬೇಕಲ್ರಿ. ನಾವು ಹೆಂಗೆ ನಾವು ಮನ್ಯಾಗ ಡೈಲಿ ಹೆಂಗೆ ಮಾಡ್ತೀವಲ್ಲ, ನಾನು ಬೇರೆ ಟೈಪ್ ಕಟ್ ಮಾಡ್ತೀನಿ, ಇವಾಗ ಬೇರೆ ಟೈಪ್. ಒಟ್ಟು ಒಬ್ಬೊಬ್ರದ್ದು ಒಂದೊಂದು ಥರ ಇರ್ತೈತಿ, ಎಲ್ಲನೂ ಎಕ್ಸೆಪ್ಟ್ ಮಾಡ್ಕೋಬೇಕ್ರಿ. ಅದನ್ನ ಹಂಗೆ ಕಟ್ ಮಾಡು ಹಿಂಗೆ ಕಟ್ ಮಾಡು ಅಂತೇನು ಇರಲ್ರಿ, ಅವ್ರಿಗೆ ಹೆಂಗೆ ಬರ್ತೈತೆ ಅವ್ರು ಹಂಗೆ ಕಟ್ ಮಾಡ್ತಾರೆ ಅಲ್ ಪಿಂಟು. ಹ್ಞೂ ನನ್ನ ಅವ್ನ ಮೊಸಳೆ ನೋಡ್ರಿ ಹೆಂಗೈತಿ ಕಟ್ ಮಾಡೋ ಮುಂಚೆ ನೋಡ್ರಿ, ಭಾರಿ ಕಟ್ ಮಾಡ್ತಾನೆ ನೋಡ್ರಿ ಹೀರೋ. ಕ್ಯಾ ಬಾತ್ ಹೇ ರೀ, ಕ್ಯಾ ಬಾತ್. ಉಳ್ಳಾಗಡ್ಡಿ ಕಟ್ ಮಾಡ್ದ, ಅಂತೂ ಇಂತೂ ಕಣ್ಣ ನೀರು ಬರಾ ಬರಾ ಬರ್ಸ್ಕೊಂಡ ಬರ್ಸ್ಕೊಂಡು ಕಟ್ ಮಾಡ್ದ. ಏ ಎಷ್ಟು ಸಣ್ಣ ಮಾಡಿದ್ಯೋ.
ಅಷ್ಟ ಸಣ್ಣ ಇರಲಿ, ಉಳ್ಳಾಗಡ್ಡಿ ದೊಡ್ಡ ಇರ್ತಾವ.
ಹೌದನ ಹೌದನ? ಏ ನನಗೆ ಗೊತ್ತೇ ಇದ್ದಿದ್ದಿಲ್ರಿಪ್ಪ, ಯಾಕಂದ್ರೆ ನಾನು ದೊಡ್ಡನ ಹಾಕ್ತಿದ್ದೆ ಬಟಾಟಿ ಕಟ್ ಮಾಡಿ, ಆ ಸಣ್ಣ ಹಾಕಾಕತ್ತಾನ. ಉಳ್ಳಾಗಡ್ಡಿ ದೊಡ್ಡ ಇರ್ತಾವಲ್ರಿ ಅದು. ಅಲ್ಲ ಬಿಟ್ಟು ನೀನು ಯಾರು ಕಲ್ಸ್ಯಾರ ಇದನ್ನ ಅಡಿಗೆ ಮಾಡೋದು? ಹಾಂ ಹಂಗ ಕಲ್ಕೋತೀರ ಅಂದ್ರೆ ಹೆಂಗೆ ಮಾಡ್ತಿದ್ರೆ ನೀವು?
ನಾವು ಹಂಗೆ ಕಲ್ಕೋತೀವಿ. ಬೇಕಾದ್ರೆ ನಮ್ಮ ಚಿಕನ್ ತೊಗೊಂಬಂದು ಕೊಡು, ಬಿರಿಯಾನಿ ಮಾಡಿ ಕೊಡ್ತೀವಿ.
ಹೌದು ಮಸ್ತ್. ಹಂಗಾದ್ರೆ ಚಿಕನ್ ಒಂದ್ಸತಿ ಮಾಡ್ಸೋಣಂತ್ರಿ ಒಂದ್ ಕಡೆಲಿಂದ. ನೀವು ಕಮೆಂಟ್ ಒಳಗೆ ತಿಳಿಸ್ರಿ ನಮ್ಮ ತಮ್ಮನ ಕಡೆಲಿಂದ ಚಿಕನ್ ಬಿರಿಯಾನಿ ಮಾಡ್ಸೋಣಂತ. ಒಂದ್ ಐವತ್ತು ಕಮೆಂಟ್ ಬಂದು ಅಂದ್ರ ಪಕ್ಕ ಇನ್ ಕಡೆಲಿಂದ ಬಿರಿಯಾನಿ ಮಾಡ್ಸೋಣಂತ್ರಿ, ಹೆಂಗ್ ಮಾಡ್ತಾನಂತ ಹೇಳಿ. ನೋಡ್ರಿ ಎಲ್ಲ ಎಷ್ಟ್ ಚಂದ ಕರೆಕ್ಟ್ ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಟಾನ ನೋಡ್ರಿ.
ಭಾರಿ ಕಟ್ ಮಾಡ್ತಾನೆ ನೋಡ್ರಿ. ಲೈಕುನು ಕೊಡ್ರಿ, ನಮ್ಮ ತಮ್ಮಗೋಸ್ಕರ ಲೈಕ್ ಮಾಡ್ರಿ. ಇಷ್ಟು ಕಷ್ಟಪಟ್ಟನಂದ್ರ ಲೈಕ್ ಮಾಡ್ರಿ ಪ್ಲೀಸ್. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಉಂಟು ನೀವು ಒಂದು ಲಾಂಗ್ ಮಾಡಿದ್ದಿಲ್ಲ.
ಏನ್ ರಸ ಬರ್ತಲ್ಲ.
ಹೌದು, ಮತ್ತು ಟೊಮೆಟೊ ರಸ ಇರಲ್ಲ, ಮತ್ತೆ ಏನು ಬರ್ತೈತಿ? ಉದ್ದುದ್ ಹೆರ್ಚುದಾನ ಅದನ್ನ.
ಸಣ್ಣ ಮಾಡ್ತೀನಿ ಅದ್ರೊಳಗೆ ಈಗ.
ಸಣ್ಣ ಮಾಡ್ತೇನೆ ಹಿಕ್ಕಟ್ಟ. ಓ ಹಿಂಗೇನ್ರಿ ಒಂದು ಐಡಿಯಾ. ನಮ್ದು ಚಾಕು ಒಂದು ಮಂಡ ಐತಿ ಬರ್ರಿ, ಅದಕ್ಕೆ ಚಂದಂಗ ಇದು ಆಗೋದಿಲ್ರಿ, ಕಟ್ ಆಗೋದಿಲ್ಲ.
ಈಗ ನೋಡ್ರಿ ಹೆಂಗೆ ಕಟ್ ಆಗತ್ತೆ ನೋಡ್ರಿ. ಈಗ ನಾವು ಕೈಲೇ ತೆಗಿಬೇಕ್ರಿ ಇದನ್ನ.
ಹ್ಞೂ ಅವನಿ ಚೆನ್ನಾಗಿ ಫೋರ್ಸ್ಲಿ ಕೈ ಅಂದ್ರೆ ಭಾಳ ಫೋರ್ಸಿಂದ ಹಾಕಿ ಕೈ ಕಟ್ ಮಾಡು.
ಪೋರ್ಸಿಲೆ ಹಾಕಿ ನೋಡಿ.
ಇಟ್ಟಿಟ್ಟು ಆಗ್ಯಾವ್ರಿ ಇವು ನೋಡ್ರಿ, ಭಾಳ ಸಣ್ಣ ಆಗ್ಯಾವ. ಏ ಉದ್ದ ಇರ್ಲಿ ಬಿಡು, ಹಂಗೆ ಮತ್ತೆ ನೀ ಸಣ್ಣ ಸಣ್ಣ ಕಟ್ ಮಾಡ್ತಿ.
ಉದ್ದ ಬಾ.
ಭಾರಿ ಕಟ್ ಮಾಡಿದ ಹೀರೋ ನಮ್ಮ ಹೀರೋ. ಆಹಾ ಚಿನ್ಯಾ ಚಿನ್ಯಾನು ಅಂತೀವ್ರಿ, ಪಿಂಟ್ಯಾನು ನೋಡ್ರಿ. ಫೈನಲಿ ಎಲ್ಲ ಕಟ್ ಮಾಡಿ ಇಟ್ಕೊಂಡನ. ಇದು ಮೆಣಸಿನ್ಕಾಯಿ ಅವ್ನು ಕಟ್ ಮಾಡಕ್ ಬರಲಿಲ್ಲ, ಸೊ ಅದಕ್ಕೆ ನಾನೇ ಕಟ್ ಮಾಡಿದೆ. ಅವಾಗ ಕೊತ್ತಂಬರಿ ಅಷ್ಟೇ ಕಟ್ ಮಾಡಿದೆ, ಟೊಮ್ಯಾಟೊ ಒಂದು ಕಟ್ ಮಾಡ್ಕೊಂಡನ, ಬಟಾಟೆ ಒಂದು ಕಟ್ ಮಾಡ್ಕೊಂಡನ, ಉಳ್ಳಾಗಡ್ಡಿ ಒಂದು ಕಟ್ ಮಾಡ್ಕೊಂಡನ, ಅಷ್ಟೇ ಮುಗೀತು. ಯಾಕಂದ್ರೆ ಅವ್ನು ಮೆಣಸಿನ್ಕಾಯಿ ಸ್ವಲ್ಪ ಸಣ್ಣ ಇದ್ದು ರೀ, ಅದಕ್ಕೆ ಅವಂಗ ಹಿಂಗೆ ಹೆಚ್ಚಲಿಕ್ಕೆ ಬರಲಿಲ್ಲ, ಅದಕ್ಕೆ ನಾನೇ ಕಟ್ ಮಾಡಿದೆ. ಈಗ ಇವೆಲ್ಲ ಅಕ್ಕಿ ತೊಗೊಂಡಾನ, ತೊಳ್ಕೊಳಕತ್ತಾನ ಅಕ್ಕಿ ಚೆನ್ನಾಗೆ ಮಸ್ತ್ ಜೋರು ಐತ್ರಿ. ಸ್ವಚ್ಛಂಗೆ ತೊಳ್ಕೊಬೇಕು, ಯಾಕಂದ್ರೆ ಸ್ವಲ್ಪ ಹೊಲ್ಸ್ ಹೊಲಸು ಇರ್ತೈತಲ್ರಿ, ಭಾಳ ಹೊಲಸು ಇರ್ತೈತಿ. ಅದಕ್ಕೆ ಸ್ವಲ್ಪ ಮೂರು ನಾಲ್ಕು ಬೇರೆ ತೊಳ್ಕೊಬೇಕು ಅದನ್ನು. ಈಗ ಎಷ್ಟು ವಾಟೆ ತೊಗೊಂಡಿ? ನಾಲ್ಕು ವಾಟೆ ಅಲ್ಲ, ನಾಲ್ಕು ವಾಟೆ ತೊಗೊಂಡನ್ರಿ.
ನಾಲ್ಕು.
ನಾಲ್ಕು ವಾಟೆ ಅಕ್ಕಿ ಬಡಿದ್ರಿ ಇವತ್ತು ಮಧ್ಯಾಹ್ನ. ಚೆನ್ನಾಗಿ ತೊಳ್ಕೊ ಇನ್ನೊಂದ್ಸತಿ.
ನೀರು ಕಂಟಿನ್ಯೂ ಇರ್ತಾವ ಬಿಡ್ರಿ ಇವ್ರು, ಚಲೋ ಇವ್ರದು.
ಏ ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀ ನಮ್ಮ ಊರ್ದಾಗ, ಬಿಜಾಪುರದಾಗ ಬ್ಯಾಸ್ಗಿ ಕಾಲದಾಗ ಅಷ್ಟ ನೋಡ್ರಿ ನೀರ್ ಇರಲ್ಲ. ಉಳ್ಕಿದ ಟೈಮ್ದಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರ್ ಇರ್ತಾವ. ಯಾಕೆ ಹೇಳ್ರಿ, ನಾಲ್ಕು ದಿವ್ಸ ಇಲ್ಲಿ ಹೆಂಗ್ ಗೊತ್ತ್ರಿ, ಮೀಟ್ರ್ ಮೇಲೆ ಓಡ್ತಾವ್ರಿ ಇಲ್ಲಿ ನೀರ್. ಅಂದ್ರ ಮೀಟ್ರ್ ನಾವು ಎಷ್ಟು ನೀರ್ ಬಳಸ್ ಬಳಸ್ತೀವಿ ನೋಡ, ಅಷ್ಟು ಮೀಟ್ರ್ ಓಡ್ತೈತ್ರಿ. ಹಂಗಾಗಿ ಇಲ್ಲಿ ಜನ ಹೆದರ್ತಾರ. ಹೆದರದಂದ್ರ ಏನ್ರಿ, ಬಿಲ್ ಭಾಳ ಬಂದ್ಬಿಡ್ತೈತಲ್ಲ, ತುಂಬಕ್ ಆಗೋದಿಲ್ಲಲ್ಲ.
ಬೋಡ್ರ ಮಂದಿ ಇರ್ತಾರ್ರಿ ಇಲ್ಲಿ ಒಬ್ಬೊಬ್ರು.
ಅದಕ್ಕೆ ಹ್ಮ್ ಆ ನೀರ್ ಭಾಳ ಖರ್ಚು ಮಾಡಲ್ರಿ ಯಾರು ಇಲ್ಲಿ. ತಮ್ಗೆ ಎಷ್ಟು ಬೇಕು ಅಷ್ಟೇ ತುಂಬ್ಕೊಂಡ್ ಇಟ್ಕೊಂಡ್ಬಿಡ್ತಾರ, ಭಾಳ ಖರ್ಚು ಮಾಡಕ್ ಹೋಗೋದಿಲ್ಲ. ಅದು ಹಳ್ಳಿ ಸೈಡ್ ಹೋರಿ, ಹಳ್ಳಿ ಸೈಡ್ ಮೀಟ್ರ್ ಕೂಡ್ಸಿಲ್ಲ, ಮೀಟ್ರ್ ಕೂಡ್ಸ ಕೂಡ್ಸ್ಯಾರ, ಬಟ್ ನೀರ್ ಬರ ಬರೋದಿಲ್ರಿ ಅಲ್ಲಿ.
ಏ ಕುಡ್ಸ್ಯಾರ ನಮ್ಮ ಕಡೆ ಈಗ.
ಈಗ ಇನ್ನು ಎಷ್ಟು, ಇನ್ನೂ ಒಂದು ವರ್ಷ ಎರಡು ವರ್ಷ ಹೋಗುತ್ತೆ ಅನ್ಸತ್ರಿ ಅಲ್ಲಿ.
ಇನ್ನ ಅದಕ್ಕ ಇದನ್ನ ಜೋಡಿಸ್ಬೇಕ್ರಿ ಇನ್ನ ಪೈಪ್ಲೈನ್ ಅಂತ ಇನ್ನ ಅದಕ್ಕ.
ಆ ಅದಕ್ರಿ ಅಲ್ಲಿ ಹಳ್ಳಿ ಕಡೆ.
ಈಗ ಎಲ್ಲ ಕಟ್ ಮಾಡ್ಕೊಂಡಿವ್ರಿ. ಈಗ ಕುಕ್ಕರ್
ಹ್ಮ್ ಒಂದ್ ನಿಮಿಷ ನಿಂದ್ರ. ಹಳ್ಳಿ ಕಡೆ ಅಲ್ಲಿ ಮೀಟರ್ ಕೂಡ್ಸ್ಯಾರ್ರಿ, ಬಟ್ ಅಲ್ಲಿ ನೀರ್ ಎದಕ್ ಬರಲ್ಲ ಅಂತಂದ್ರ ಇನ್ನೂ ರಿಪೇರಿ ಅದಾವ್ರಿ. ಇನ್ನೂ ಅರ್ಧ ಅರ್ಧ ಓಣಿಗ್ ಹಿಂಗ ಹಾಕ್ಯಾರ, ಇನ್ನೂ ಅರ್ಧ ಓಣಿಗ್ ಹಾಕಿಲ್ಲ. ಸೊ ಅದ್ರ ಸಂಬಂಧ ಆ ಇನ್ನೂ ನೀರ್ ಬರತಿಲ್ಲ ಅದ್ರೊಳಗ. ಅಲ್ಲಿಯೂ ಬಂತಂದ್ರ ಅವರು ನೀರ್ ನೋಡ್ಕೊಂಡೆ ಚಲ್ತಾರ. ತೊಳ್ಕೊ ಇದನ್ನ ಸ್ವಚ್ಛಂಗ್ ತೊಳ್ಕೊ, ಯಾಕಂದ್ರ ಅದು ಅಲ್ಲಿ ಮೂಲ್ಯಾಗ ಇಟ್ಟಿರ್ತೀವ್ರಿ, ಅದಕ್ಕೆ ಸ್ವಚ್ಛಂಗ್ ತೊಳ್ಕೊ.
ಈಗ ಕುಕ್ಕರ್ ಹಚ್ಚುಂಬರ್ರಿ. ತೊಳ್ಕೊಂಡ್
ಅದ ನೀರಾಗ ತೊಳ್ಕೊ, ಇದು ನೀರಾಗ. ಇದು ನೀವನ ಕಿತ್ತೇನ್ರಿ, ಈ ಮ್ಯಾಗಿಂದ ಒಂದ್ ಇದು ಐತ್ರಿ, ಇದು ಒಂದು ನೀಲಿ ಕಲರ್ ಇತ್ರಿ.
ಎಲ್ಲಿ ಯಾಕೆ ಹೋಗಲ್ಲ?
ಅದು ನಾನು ಏನ್ ಬೆಳ್ಸಿನೋ ಏನ್ ಇವನ ಕಿತ್ತಾನೋ ಗೊತ್ತಿಲ್ರಿ, ನೆನಪಾಗವಲ್ತು. ಹೋಗ್ಲಿ ಬಿಡ್ರಿ, ಅದೇನು ಅಷ್ಟೇನು ಇಂಪಾರ್ಟೆಂಟ್ ಇಲ್ರಿ. ಬಾ ಗ್ಯಾಸ್ ಹಚ್ಚು, ಗ್ಯಾಸ್ ಹಚ್ಚಲಾರ್ದ ಕುಕ್ಕರ್ ಇಟ್ಟಲ್ಲ, ಗ್ಯಾಸ್ ಹಚ್ತಾನ ನೋಡ್ರಿ.
ಇದ ಇಲ್ಲ.
ಹಾ ಹಚ್ಚಿದ್ ನೋಡ್ರಿ ಗ್ಯಾಸ್. ಹಾ ಹಾ ಹಚ್ಚಿದ ಹಚ್ಚಿದ ಹಚ್ಚಿದ. ಎಣ್ಣೆ ಅದ ನೋಡಿ ನಿಂಗೆ ಏನೇನು ಬೇಕು ಮ್ಯಾಗಿಂದೆಲ್ಲ ತಳಗಿನ ತಗೋ, ತಳಗೈತ್ ನೋಡಿ.
ಇನ್ನ ಮ್ಯಾಗಿಂದ ಅನ್ನದ.
ಎಷ್ಟು ಚಮಚೆ? ಏಳು ಚಮಚೆ. ಕಟ್ ಹಾಕ್ತ ನೋಡಿ ನಿನಗೆ ಇಷ್ಟ.
ಎಣ್ಣೆ ಹಾಕೋದ್ರೊಳಗ ಸ್ವಲ್ಪ ಇದ.
ಏಳು ಚಮಚೆ ಹಾಕ.
ಮೂರು, ನಾಲ್ಕು, ಐದು, ಆರು, ಏಳು. ಹಾಂ, ಅಲ್ಲಿ ಹೋದ ನೀರು ತೊಳೆದು ಕುಕ್ಕರ್ಕ ಹಾಗೆ ಎಣ್ಣೆ ಸುರಿದ ಬಿಟ್ಟು ಅದು ಚಟಪಟ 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 ಅಂತಿತ್ತದ.
ಏ ನಡ್ತತ ಅಲ್ಲ.
ಅಲ್ಲ ಬಿಡು, ಹೆಂಗೆ ಮಾತಾಡ್ತಾನ ನೋಡ್ರಿ. ಸ್ವಲ್ಪ ಕಾಯ್ಬೇಕ್ರಿ ಅದು ಎಣ್ಣೆ.
ಸ್ವಲ್ಪ ಎಣ್ಣೆ ಕಾಯಿಲ್ರಿ ಈಗ.
ಹ್ಞೂ
ಜೀರಿಗೆ ಸಾಸ್ವಿ ಬೇಡ ಬೇಡ.
ಏ ಜೀರಿಗೆ ಸಾಸಿವೆ ಹಾಕಂಗಿಲ್ಲ. ಹ್ಞೂ ಮೆಣಸಿನ್ಕಾಯಿ ಹಾಕ್ಬೇಕು ಫಸ್ಟ್.
ಓಕೆ, ಏನಂತ ಹಾಕ್ತೀವ್ರಿ ಇವಾಗ. ಫಸ್ಟ್ ಉಳ್ಳಾಗಡ್ಡಿ ಹಾಕ್ಬೇಕು, ಕೆಂಪು ಆಗ್ಬೇಕು ಬೇಡ ಅವು.
ಏ ಮೆಣಸಿನ್ಕಾಯಿ ಹಚ್ಚಿ ಇದಾಗೋದಿಲ್ಲನ ನಿಂದ್ರದು ಇನ್ನೂ ಕಾದೇ ಇಲ್ಲ, ಕಾಯ್ಲಾರ್ದ ಹಾಕ್ಬೇಡ.
ಅದ ಕಾತನ ಆಗ ಕಾಯ್ತು ನೋಡ್ರಿ, ಕಾಯ್ತು ನೋಡ್ರಿ, ಕಾಯ್ತು.
ಭಾಳ ವಿಚಿತ್ರ ಅದಾನ್ರಿ ಅವ ಸ್ವಲ್ಪ. ಏ ಅದ ನೀರು ಬಿದ್ದೈತಿ, ಅದಕ್ಕೆ ಚಟಪಟ ಚಟಪಟ ಆಗ್ತೈತಿ. ಏನು ಹುಚ್ಚದಾನೇನ್ರಿ? ಏ ಯಾವಾಗ ಅಡಿಗೆ ಮಾಡ್ಯಾನೆ, ಖರೆ ಐತೆ ಸುಳ್ಳು ಐತೆ ಯಾರಿಗೂ ಗೊತ್ತೇನೆ.
ಏ ತೋರ್ಸಿಲ್ಲ ನಾ ವಿಡಿಯೋ ಕಾಲ್ನ್ಯಾಗ?
ಹಾಂ ಎಲ್ಲಿ ತೋರ್ಸಿ ನೀ ಬಿರಿಯಾನಿ ಮಾಡಿದ್ದ? ಹಾಂ ಅದು ಅಟ್ಟ ತೋರ್ಸಿ. ಅವಾಗ ಫೋನ್ ಫೋನ್ದಾಗ ವಿಡಿಯೋ ಕಾಲ್ ಮಾಡಿ ತೋರ್ಸ್ಯಾನ. ನಿಂದ್ರದ ನೀರು ಇಟ್ಟೈತಿ, ಹೋಗ್ಲಿ ಚಟಪಟ ಹೋಗ್ಲಿ. ಅದು ಭಾಳ ಫಾಸ್ಟ್ ಅದಾನ್ರಿ. ಹ್ಞೂ ಬರೀ ಡ್ಯಾನ್ಸ್ ಮಾಡ್ತಾನ ನೋಡ್ರಿ. ನೀರು ಐತದ್ರ ಎಣ್ಣೆ ಹಾಕಿ ಚಟಪಟ.
ಇಲ್ಲ ನೋಡ್ತತಿ ಅದಕ್ಕೆ ನಾವು ಈ ಹೊಳ್ ನೀರ್ ಹಾಕ್ತಿಲ್ಲಿ ಮತ್ತೆ ಅನ್ನ ಹಾಕುಂತಾಗ ನೀರು
ಅದು ಬೇರೆ ಇದು ಬೇರೆ.
ಮಾತ್ ನಾವೆಲ್ಲ ಯಾಕೆ ತೋರ್ಸಕ್ತಾರೆ?
ಹ್ಞೂ ಮಾಡು ಮಾಡಿ ಮಾಡಿ ಮಾಡು ಹಿಂಗೆ ಚಂದ.
ನನಗೆ ಆ ಮಸಾಲೆ ಸ್ವಲ್ಪ ಪ್ಲೀಸ್, ಮಸಾಲೆ ನಿಮ್ಮ ಮನ್ಯಾಗ ಇಟ್ಟಿದ್ ನನಗೆ ಗೊತ್ತಾಗಲ್ಲ, ತೆಗೆದುಕೊಡು.
ಹಾಂ ತೆಗೆದು ಕೊಡ್ತೀನಂತ. ಇನ್ನೂ ಆಗಿಲ್ಲ ಅಂದ್ರು ಇರೋ ನೀವು ಚಿಕನ್ ಮಸಾಲ ಒಂದು ಬೇಕಂತ್ರಿ ತಗೋರಪ್ಪ.
ಕಾಟುವ ಮಸಾಲ
ಕಾಟವಾ ಮಸಾಲಾನು ಐತಿ ತಗೋ ನೀನು. ಕಾಟವಾ ಮಸಾಲ ಕೊಡುನ್ರಿ ಅವ್ನಿಗೆ ಏನೇನು ಬೇಕು ಎಲ್ಲ ಕೊಡೋಣಂತ. ಈಗ ಹ್ಞೂ ಹಾಕೊ ನಿಂದ್ರು, ನಾ ಬರ್ತೀನಿ.
ಹಾಕ್ಲಾ ಈಗ?
ಹ್ಞೂ ಹಾಕ. ಹಾ ಹಾಕಿದ್ ನೋಡ್ರಿ ಬಿದ್ದು. ಎತ್ತಿ ಹಾಕ ಇದು ಕೈಲಿ ಎದಕ್ಕೆ ಹಾಕ್ತಿ ಹಿಂಗೆ ಸರ್ ಸರಸ್ ಕೈಲಿ ಹಾಕಿ ನೋಡ್ರವ ಎಟ್ಟು ಇದು ಮಾಡ್ತಾನ ಅಲಸ್ತಾನ.
ಏ ಬಟಾಟೆ ಅದಾವ ಅದಕ್ಕೆ.
ಕೈಲಿ ಎತ್ತಿ ಹಾಕ್ಬಿಟ್ರೆ ಮುಗ್ದ ಬಿಡ್ತೈತಿ. ಹಿಂಗೆ ಸರಿಸ್ಬಿಟ್ರೆ ಮುಗೀತ್ರಿ ಪ್ಲೇಟ್ದಾಗ. ತಗೋ ನಿಂದು ಮಸಾಲ, ಚಿಕನ್ ಮಸಾಲ ಚಮಚ ಕೊಡ್ತೀನಿ ಅಂದ್ರ.
ಚಮಚ ತಾ, ಚಮಚ ಚಮಚ
ಚಮಚೆ ಒಂದ್ರಿ, ಚಮಚೆ ಒಂದು. ಹ್ಞೂ ತಗೋ ಹಿಡಿ ಚಮಚೆ. ಹಾಂ ಫುಲ್ ಹಿಂಗೆ ದೊಡ್ಡ ನಿಂತು ಬಿಡ್ತಾನ. ಹೆಂಗೆ ವಿಡಿಯೋ ಮಾಡ್ಬೇಕು ನೋಡ್ರಿ.
ತೋರ್ಸಲ್ಲ ಅದಕ್ಕೇನು.
ಸೈಡಿಗೆ ಸೈಡಿಗೆ ನಿಂದ್ರ. ಹೈಟ್ ಅದಿ ನೋಡ್ಪಿಂಟಿ ನೀನು, ಭಾಳ ಹೈಟ್ ಅದಿ. ಹಿಂಗೆ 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 ತೋರಿಸ್ಬೇಕು ನೀನು, ಆಗ ಹಿಂಗೆ ತೋರಿಸ್ಬೇಕು ನೀನು. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ
ಸ್ವಲ್ಪ ಕೆಂಪು ಆಗ್ಬೇಕ್ರಿ, ರುಚಿ ಬರ್ತೈತೆ ಅಂದ್ರೆ.
ಏನು ಅನ್ನ?
ಉಳ್ಳಾಗ ಉಳ್ಳಾಗಡ್ಡಿ ಹೆಂಗೆ ಕೆಂಪು ಆಗ್ಬೇಕು. ಹಾಂ, ಅನ್ನನೂ ರುಚಿ ಬರ್ತೈತಿ ಎಲ್ಲನೂ.
ಹ್ಞೂ
ಸ್ವಲ್ಪ ಹೌದಿಲ್ಲೋ ಕೆಂಪು ಬರ್ಬೇಕ್ರಿ ಈಗ. ಮತ್ತೆ ಫುಲ್ ಒತ್ತಿಸ್ಬೇಡ್ರಿ, ಮತ್ತು ಅದ ಬಿರಿಯಾನಿ ಮಾಡುವಂತ ಒತ್ತಿಸ್ತಾರ್ರಿ, ಮತ್ತು ನೀವು ಒತ್ತಿಸಿ ಸೀರಿ.
ಏನು ಖತರ್ನಾಕ್ ಮಾಡ್ತಾನ. ಹ್ಞೂ ಬಿರಿಯಾನಿ ಮಾಡಿ ಮುಂಚೆ ಹೊತ್ತಿಸ್ತಾರ.
ಹಾಂ, ಅವು ಒತ್ತಬೇಕು ಹಿಂಗೆ ಕೆಂಪಗಾಗ್ಬೇಕ.
ಉಳ್ಳಾಗಡ್ಡಿ ಹೊ ಕೆಂಪಾಗ್ಬೇಕನ್ನೋ ಹೊತ್ತ ಹೊತ್ ಹೊತ್ತಿಸ್ಬೇಕಂತಾರನ.
ಹಾಂ, ಹೊತ್ ಹೊತ್ತಾರ ಅವು ಹೊತ್ತಿರ್ತಾವ ಒಂದೊಂದು ಉಳ್ಳಾಗಡ್ಡಿ.
ಹಾಂ ಹೌದಾ? ಶಬಾಷ್ ಪಿಂಟು ಶಬಾಷ್. ಎಲ್ಲ ಕೆಂಪಾಗಕತ್ತವನ.
ಸ್ಮೆಲ್ ಹೆಂಗೆ ಬರಾಕತ್ತೈತಿ ನೋಡು.
ಘಮ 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 ಅಂತ ಬರಾಕತ್ತೈತಿ. ಕರಿ ಘಮ ಘಮ ಅಂತ ಬರಾಕತ್ತೈತಿ. ಮಸ್ತ್ ಘಮ್ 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 ಮಸ್ತ್ ಬರಾಕತ್ತೈತಿ. ಕೆಂಪು ವಾಸನೆ ಬರಾಕತ್ತೈತಿ. ಮೆಣಸಿನ್ಕಾಯಿ ಹಾಕ್ಬಿಡು, ಎತ್ಕೊಳ್ಳೇನ. ಓಹ್ ಭಾರಿ ಆತ್ ನೋಡು ಹಿಂಗ.
ಟಮಾಟೆನೂ ಹಾಕಿಬಿಡು.
ಹ್ಞೂ ಹಾಕ್ಬಿಡು, ಟಮಾಟಿನೂ ಹಾಕಿ, ರಸನೂ ಹಾಕ್ಬಿಡ ಟಮಾಟಿದ.
ಹಾಂ, ಹಾಕಿಲ್ಲ.
ಹಾಕಿದಿ?
ಹಾ ಬತ್ ಬತ್
ಸ್ವಲ್ಪ ಸಣ್ಣ ಇಡ್ತೀನಿ, ಸಿಡಿಯಾಗತ್ತೈತಿ ಎಣ್ಣೆ.
ಕುದಿಲ್ ಬಿಡು, ಕುದ್ರ ಚಲೋನ.
ಅಲ್ಲ, ಸಿಡಿಯಾಗತ್ತೈತಿ ನನ್ನ ಮಖಕ್ಕೆ.
ಹೌದ ಆತ್ ನೋಡ್ರಿ, ಎಲ್ಲ ಫ್ರೈ ಆಗ್ಬೇಕು. ಕರೆ ಹೇಳ್ಬೇಕಂದ್ರೆ ಮೆಣಸಿನ್ಕಾಯಿ ಹಾಕ್ಬೇಕು ಉಂಟು ಕರೆ ಫಸ್ಟ್.
ಹ್ಞೂ ಇಲ್ಲ, ಉಳ್ಳಾಗಡ್ಡಿ ಹಾಕ್ಬೇಕು.
ಮತ್ತೆ ನೀ ಯಾಕೆ ಉಳ್ಳ?
ನಿನಗೇನು ಗೊತ್ತೈತಿ? ತಿಂದರ್ತೀನಿ ಈ ಸಲ.
ಹಾಂ ಆತ, ನೀ ತಿನ್ನಿಸನ ತಿತ್ತಿ.
ಈಗ ಸ್ವಲ್ಪ ಇದು ಅಲ್ರಿ, ಅದು ಬಟಾಟಿನ ಹಾಕಿ
ಏನಾಗ್ಬೇಕ್ರಿ? ಹಾಕ್ರಿ, ಫ್ರೈ ಆಗ್ಬೇಕಲ್ರಿ ಅದು ಚಂದ ಚಂದಂಗೆ. ಟಾಟಾ ಮಸಾಲೆ ಸ್ವಲ್ಪ ಸ್ವಲ್ಪ ಹಾಕ. ಮೂರು ಮೂರು
ಇರಾಕ ಇಟ್ಟೈತಿ, ಮತ್ತೆ ಇಟ್ಟಿಟ್ಟು ಹಾಕಂತಿ.
ಹ್ಞೂ ಅಟ್ಟ ಹಾಕೋದಪ್ಪ. ಅನ್ನ ಒಟ್ಟು ಹಾಕ್ಬಿಡು.
ಅದನ್ನ ಒಟ್ಟು ಹಾಕಿಲ್ಲ.
ಹ್ಞೂ
ಚಮಚಮೆ ಇಟ್ಟೈತಿ ನೋಡ್ರಿ ಇವ್ನು.
ಏನಂತಾರದ?
ಚಮಚಮೆ
ಚಂಚಮೆ. ಚಂಚಮೆ ರೀ, ಚಮಚೆ ಅಲ್ರಿ, ಚಂಚಮೆ.
ಸ್ಮೆಲ್ ಹೆಂಗೆ ಬರಾಕತ್ ನೋಡ್ರಿ.
ಹ್ಮ್ ಬರ್ತೈತಲ್ರಿ ಸ್ಮೆಲ್, ಮಸ್ತ್ ಬರಾಕತ್ತ. ಇದು ಸ್ವಲ್ಪ ಹಾಕ, ಭಾಳ ಹಾಕೋಬೇಡ ಇದು ಮಸಾಲ.
ಅದು ಫ್ರಿಜ್ನ್ಯಾಗ ಇಟ್ಟಿಲ್ಲ ಅದಂತ
ಯಾವ್ದು?
ಫ್ರಿಜ್ನ್ಯಾಗ ಇಟ್ಟಿನ ನೋಡಿ.
ಸಾಕ್ ಸಾಕ್ ಪಿಂಟು ಸಾಕ.
ಅವು ಇವು ಮಸಾಲೆ ಎಲ್ಲಿ ಇಟ್ಟಿನಲ್ಲ? ಹಾಂ, ಅಲ್ಲಿ ಮ್ಯಾಗಿ ಮಸಾಲೆ ಅಲ್ಲಿ ಐತಲ್ಲ.
ಹ್ಮ್ ಅಯ್ಯೋ ಖತರ್ನಾಕ್ ಅಡಿಗೆ ಮಾಡ್ತಾನ ಬಿಡ್ರಿಪ್ಪ ನಮ್ಮ ತಮ್ಮ, ಎಲ್ಲ ಕಲ್ತಾನ. ಏನು ಮಸ್ತ್ ಮಜಾ ನೋಡ್ರಿ.
ಎರಡು ಹಾಕ್ಲ್ಯಾ?
ಹ್ಮ್ ಎರಡು ಹಾಕ್ಬೇಕ.
ಇನ್ನು ಒಂದ ಇರ್ಲಿ, ಮತ್ತೆ ಒಂದ ಹಾಕ್ಲಿ.
ಏ ಎರಡು ಹಾಕು, ಎರಡು ಹಾಕ್ಬೇಕು ಅದಕ್ಕೆ. ಅಂದ್ರೆ ಅದು ಹುಳಿ ಫ್ಲೇವರ್ ಬರ್ತೈತಿ ಅದಕ್ಕೆ. ಹಾ ಬೆತ್ತರಿ ಮ್ಯಾಗಿ ಮಸಾಲ ಬೆತ್ ಬೆತ್ ಬೆತ್ತ ಒಳಗೆ ಹೋತ.
ಕುದಿಯಾಕತ್ತ ನೋಡ್ರಿ ಅದು.
ಕುದಿತೈತಿ ಮತ್ತದು, ಕುದಿಲಾರ್ದ ಇರ್ತೈತನ. ಅಯ್ಯೋ ಯವ್ವ ನಾವ್ ಅಲ್ಲಿ ಹೋತ್ರಿ. ಶಿವ ಶಿವ, ನಂದು ಹಂಗೆ ಆಗಿತ್ರಿ ಒಂದ್ಸತಿ.
ಏನ್ ಮಾಡಿ ಒಂದ್ ಸ್ವಲ್ಪ ಆಗೋದು.
ಹ್ಮ್ ಆತು ಬಿಡು, ಆಗಿರ್ಬೇಕದ. ಇನ್ನೊಂದು ಕಟ್ ಮಾಡಿ ಹಾಕ. ಭಾಳ ಹೈಟ್ ಆಗ್ಯಾನ ನೋಡ್ರಿ ಈಗ. ಇಲ್ಲಿಂದ ಇಲ್ಲಿಂದ ನೋಡ್ರಿ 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 ಒಂದು ಹಾ ಎಲ್ಲಿ ಮಟ್ಟ ಊದದ ನೋಡ್ರಿ ಇವಾಗ. ಎರಡು ಮ್ಯಾಗಿ ಮಸಾಲ ಬಿದ್ದು ನೋಡ್ರಿ, ಚೆನ್ನಾಗಿ ಫ್ರೈ ಆಗ್ಬೇಕದು ಎಲ್ಲ ಪಿಂಟು. ನೀವು ನನ್ನ ಜೊತೆ ಮಾತಾಡೋದಿಲ್ಲ ಈಗ, ಅಡಿಗೆ ಮಾಡಕತ್ತ ಟೈಮಿಗೆ ಯಾರು ಮಾತಾಡಕ ಆಗೋದಿಲ್ರಿ. ಹೌದಿಲ್ಲ ಪಿಂಟು? ನೀರ್ ಹಾಕು, ನೀರ್ ಹಾಕ.
ತಡಿ ತಡಿ ಹಾಕ್ತೀನಿ.
ಆತಲ್ಲ, ಶೇಂಗಾ ಹಾಕ್ಬೇಕ.
ಹೆಂಗನ ಹಾಂ ತುಂಬ ಹಾಕ್ತೀನಿ.
ಶೇಂಗಾ ಕೊಡ್ಲಿ? ಶೇಂಗಾ ಕೊಡ್ತೀನಿ ನಿಂದ್ರಿ. ಶೇಂಗಾ ನಮ್ಮ ಮನ್ಯಾಗ ಹಾಕ್ಲಿಕ್ಕಂದ್ರ ನಾನು ಬೈದ ಬಿಡ್ತಾರೆ. ಏ ಅದು ಇದಿರ್ಲಿ ಹುಚ್ಚ ಸೇಮ್ ಲೇ ಅದು.
ಚಿಕನ್
ಏನ್ ಹುಚ್ಚ ಐತಾನ, ಏನೇನ ಹಾಕಾಕತ್ತೀರಿ ಒಟ್ಟ ಏನೇನ ಮಾಡಾಕತ್ತೈತಿ ತಿನ್ನು ಅಂತ ಇವತ್ತು ನಡ್ರಿ ಜೈ ನಡ್ಸೋದು ಇವತ್ತು.
ಶೇಂಗಾ ಹಾಕಿನಿ.
ಹಾ ಹಾಕಿ ನೋಡ ಆತ. ಯಾಕ ಯಾಕೋ ಮನಸ್ ಕೊಟ್ಟು ಮಾಡಾಕತ್ತಾನ್ರಿ ಅವ ಅಡ್ಗಿ.
ನೀರ್ ತಾ ನೀರ್
ಅವ ಇಂಟ್ರೆಸ್ಟ್ ಬಂದೈತ ಅನ್ಸತ್ತ, ಮಸ್ತ್ ಮನಸ್ ಕೊಟ್ಟು ಮಾಡಾಕತ್ತಾನ. ಒಂದು ಬೋಗಾನಿ ಎಷ್ಟು ಹಾಕ್ಬೇಕು ನೋಡ್ರಿ. ಹಾಕ್ಲಿ?
ಹಾಕ್.
ಹ್ಮ್
ಈಗ ಉಪ್ಪು ಹಾಕುದ್ರಿ ಇದಕ್ಕೆ ತೊಡ್ಕೊ.
ಅಕ್ಕಿ ಹಾಕ್ತೀನಿ ಅಂದ್ರಿ, ಅಕ್ಕಿ ಒಂದು ಹಾಕಿ ಕೊಡ್ತೀನಿ ನಿಮ್ಗೆ. ಮತ್ತೆ ಅದು ಹಾಕಕ್ ಬರೋದಿಲ್ಲ ನಿಮ್ಗೆ. ಸ್ವಲ್ಪ ಹೆಲ್ಪ್ ಮಾಡ್ಬೇಕ್ರಿ, ಸಣ್ಣ ಹುಡುಗರು ಆಗ್ತಾರಲ್ಲ ಅದಕ್ಕೆ. ಮತ್ತೆ ಪಚಕ್ ಅಂತ ಹಿಂಗೆ ಹಾಕಿಂದಂದ್ರೆ ಮುಗಿತಾವ, ಒಟ್ಟು ಸಿಡದ್ ಮ್ಯಾಗ ಬರ್ತೈತೆ ಒಟ್ಟು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ಅವ್ನ ಉಪ್ಪು ಗೊತ್ತಾಗೋದಿಲ್ಲ ಅಂತ. ಮತ್ತೇನು ಹಾಕ್ತೀನಿ ನೋಡು ಅದಕ್ಕೆ.
ಮತ್ತೇನಿಲ್ಲ,
ನೋಡೋಣ್ರಿ ಹೆಂಗ್ ಮಾಡ್ತಾನ ಏನ. ಅರ್ಶಿನ ಹಾಕಿಲ್ಲ ಅಲ್ಲಿ?
ಅರ್ಶಿನ ಹಾಕ ಬೇಕಾರ.
ನಡಿತೈತ್ಲ?
ಏನ್ ನಡೀತೈತಿ, ಮಸಾಲೆ ಇರ್ತೈತೆ. ಅರ್ಶಿನ ಹಾಕ್ತಿದ್ರೆ ಹಾಕ್ ಮತ್ತೆ ಬೇಕಾರ ನಿಮ್ಗೆ ಬೇಕಂದ್ರೆ.
ನಡಿತೈತಾಳ. ಅದ ಬೇಕಿದ ಬೇಕಂತ ಏನ್ ರೂಲ್ಸ್ ಇಲ್ಲ.
ಹ್ಞೂ
ಉಪ್ಪು ಉಪ್ಪು ಒಂದು ಹಾಕ್ಬೇಕಲ್ಲ. ಹ್ಮ್ ಸಾಕು ಆತ್. ಈಗ ಇಲ್ಲಿ ಕೊತ್ತಂಬರಿ ಹಾಕ್ಲಿಕತ್ತಾನ್ರಿ ಫುಲ್. ಏ ಏನ್ ನೋಡ್ರಿ ಹೆಂಗ್ ಹಾಕ್ತಾನ, ಫುಲ್ ರೌಂಡ್ಗೆ ಹಿಂಗ ಸ್ಪ್ರಿಂಕಲ್ ಮಾಡಿ ಹಾಕಾಕತ್ತಾನ. ಹ್ಮ್ ಆತ್ ಬಿಡ. ಸ್ವಲ್ಪ ಹಾಕೋದು ಮ್ಯಾಗ ಟೇಸ್ಟ್ ಬರ್ತೈತ್ರಿ ಇದು. ಹಾಕ್ಯಾನ ಹೌದಿಲ್ಲ?
ಹ್ಞೂ
ನೋಡಿ ಉಳ್ಳಾಗಡ್ಡಿ ಹೆಂಗೆ ಹಾಕಿ
ಈಗ ಎದಕ್ಕೆ ಹಾಕಕ್ಕೆ ಹೋದಿ?
ನಡಿತೈತಾಳ. ಸ್ವಲ್ಪ ಇಷ್ಟು ಹಾಕುದ್ರಿ. ನೋಡು ಉಪ್ಪಾಗೈತ ನೋಡ್ಲೆ.
ಹ್ಞೂ ನೋಡು,
ಏನೋ ಒಂದು ಬಂದೈತ್ರಿ ರುಚಿ. ನೋಡೋಣ ಹಿಕ್ಕಟ್ ಆದ ನಂತರ ಮಾಡ್ಯಾನ ಮಸ್ತ್ ಆಗ್ಬೇಕು ಚಲೋ. ದೇವ್ರೇ ಇಲ್ಲಿ ತೋರಿಸ್ ಹೇಳ್ತೀನಿ. ದೇವ್ರೇ ಕಾಪಾಡಪ್ಪ ಶಿವನೇ ಶಂಭುಲಿಂಗ. ಬರ್ರಿ ಹೋಗೋಣ. ನೋಡ್ರಿ ಕಡ್ಲಿಕಾಯಿ ತಿನ್ನಾಕ ಬಂದ್ವಿ ಹೊರಗ. ಅಲ್ಲಿ ಕುಕ್ಕರ್ಗೆ ಹಚ್ಚಿ ಬಂದೀವಿ. ಮೂರು ವಿಶಿಲ್ ಆಗನ ಬಂದ್ ಮಾಡ್ಬಿಡುದು. ತೋರ್ಸುನಂತ ಈ ಕಡೆ ನಿಮ್ಗೆ ಅನ್ನ ಹೆಂಗೆ ಮಾಡೋಣ ಅಂತ ಹೇಳಿ. ಇಲ್ಲಿ ಸಂಪು ಬಂದಾಳ ಎಷ್ಟೋ ದಿವಸ ಆದ್ಮೇಲೆ ನಮ್ಮ ಮನೆಗೆ ಸಂಪು ಬಂದ. ಹೌದಲ್ಲ ಸಂಪು?
ಊರಿಗೆ ಹೋಗಿದ್ದಿಲ್ರಿ
ಹ್ಮ್ ಊರಿಗೆ ಹೋಗಿದ್ಲಿಕ್ಕೆ. ಯಾವ ಊರಿಗೆ ಹೋಗಿದ್ದಿ ಜಾತ್ರೆ ಮಾಡಕ?
ಗೊಟಾಳ್ಕ ಗೊಟಾಳ್ಕ.
ಆ ಗೊಟ್ಟಾಳಕ್ಕ. ಏ ಮತ್ ನಮ್ ಸಿದ್ದೇಶ್ವರ ಗುಡಿ ಜಾತ್ರೆ ಮಾಡಿಲ್ಲ? ಹಾ ಇಲ್ಲ ಯಾಕ?
ಹ್ಮ್.
ನಾವು ಆಡಿ ಬಂದಿವಿ ಚಕ್ಕರ್ ಗಾಣಿ.
ಏ ಆಡ್ ಬಂದೀವಿ ನಾವು. ಚಕ್ಕರ್ಗಾನೆ ಇದ್ದು, ಬ್ರೇಕ್ ಡ್ಯಾನ್ಸ್ ಇತ್ತು.
ಅಲ್ಲಿ ಜಪ್ಪನ್ ಜಪ್ಪಂಗು ಇತ್ತು.
ಹಾ
ಅಲ್ಲಿ ಚಕ್ಕರ್ ಗಾನಿ ನೋಡ್ತು.
ನೀ ಎದ್ರಾಗ ಹೋಗಿ ಕೂತ್ ಬಂದಿ?
ಚಕ್ಕರ್ ಗಾನಿ
ಹಾ
ಆ ಚಕ್ಕರ್ ಗಾಣಿಯಾಗ ಏನು ಕುಂದಿರ್ತಿ
ಖರೆ.
ಹಾ
ಸುಳ್ಳು ಹೇಳ್ಕೊತ.
ಸುಳ್ಳು
ಅದ್ ಪಪ್ಪ ಕೂತಿದ್ರು.
ಹ್ಞೂ ನೀ ನೀ ಜಂಪಿಂಗ್ ಆಡಿ
ಹೌದಾ? ಜಂಪಿಂಗ್ ಎಟ್ಟ?
ಇಪ್ಪತ್ತು, ಸಣ್ಣ ಹುಡುಗರಿಗೆ ಹತ್ತು, ನಮ್ಮಂಥವ್ರಿಗೆ ಐವತ್ತು.
ಹ್ಮ್ ಮಸ್ತ್ ಆಡಿ ಬಂದಿಲ್ವಾ ಸಂಪು?
ಹ್ಮ್.
ಮತ್ ನಮಗೆ ಏನ್ ತಂದಿ ಜಾತ್ರೆಗ?
ಏನು ತಂದಿಲ್ಲ.
ಮತ್ತು ನೀ ಏನು ತೊಗೊಂಬಂದಿಯ?
ಯಾಕ?
ಆಟ ಸಾಮಾನು.
ಏನ್ ತಂದಿ ಆಟ ಸಾಮಾನ?
ನಿಮ್ಮ ಪ್ರತೀಕ್ಷಾ
ಆ ಸಂಪು ಏನ್ ತಂದಿ ಆಟ ಸಾಮಾನ?
ಆ ಏನಿಲ್ಲ.
ಏನೂ ಇಲ್ಲ ಯಾಕ? ನೋಡ್ರಿ ಜಾತ್ರೆ ಮಾಡಿ ಬಂದಾಳ ಮನ್ ಬಿಟ್ಟ ಒಂದೇನೂ ತಂದಿಲ್ಲ.
ತಮ್ಮ ಸ್ವಂತಮ್ಮ ತಂಗಿದ್ರು.
ಹೌದನಾ? ಆಟ ಆಡಿಸಿ ಬಂದಾನ ಅವ್ರಿಗೆ? ಏ ಜೋರ್ ಐತವ ಸಂಪು. ಹ್ಮ್ ಬಂದ್ ನೋಡ್ರಿ ಬಂದ್.
ಇಂಥ ಫೋನ್ ನಾವು ರಗಡ್ ಹೊಡೆದು, ಇಂಥ ಫೋನ್ ರಗಡ್ ಹೊಡೆದು ಹಾಕಿದ್ರಿ ನಾವು ಇಂಥವು.
ಗೇಮಿಂಗ್ ಫೋನಾ? ನೀ ಸಣ್ಣ ಇದ್ದಾಗ ಹೊಡ್ದು ಹಾಕಿ, ಈಗ ಅವ್ರು ಸಣ್ಣವ್ರದಾರ ಅದಕ್ಕೆ ತೋತಾರ ತೊಂಬ. ಅಯ್ಯ ಇದ್ರಿ ಗೇಮ್ ಆಟ ಆಡುದ್ರಿ. ಇದೈತಲ್ರಿ ಒಳಗ ರಿಂಗ್ ಅದಾವಲ್ಲ, ಇದ್ರೊಳಗ ಹಾಕ್ಬೇಕ್ರಿ. ಅಡಿ ಎಣ್ಣೆ ಇದನ್ನ ಸಂಪು
ಹ್ಮ್.
ಈಗ ಮತ್ತೆ
ಕುಂದ್ರಸಿ ಒಂದರ ಇಲ್ಲ, ನಾ ಕುಂದರ್ಸ್ತೀನಿ ನೋಡ್ರಿ ಈಗ.
ಇಲ್ಲ, ನಂಗೆ ಕಾಕ ಸರ್ ಸರ್
ನಿಂದ್ರಿ ಕುಂದ್ರಸ್ತೀನಿ ಇದ್ರೊಳಗೆ ನೋಡ್ರಿ. ಒಂದ್ರ ಕುಂದ್ರಿಸ್ರ ಕುಂದ್ರಸ್ತೀನಿ ನಿಂದ್ರಿ. ಏ ನೀರ ಹಿಡ್ಕೊಪಿಂಟು ಇಲ್ಲಿ ಅಂದಿಟ್ಟ ಕುಡ್ಸೇ ಬಿಡ್ತೀನಿ ನಿಂದ್ರಿ. ಏ ಇವು ನೀರು ಭಾಳ ಅದಾವ್ರಿ ಇದ್ರೊಳಗಿನ. ಹಾಂ ನಿಂದ್ರಿ, ನಾ ಕುಂದ್ರಿಸಿದ್ದೆ ರೀ ಒಂದು ಸತಿ ಇದನ್ನ. ನಾ ಸಣ್ಣಕ್ಕಿದ್ದಾಗ ಭಾಳ ತೋತಿದ್ದೆ ರೀ ಜಾತ್ರೆಗೆ ಹೋದಾಗ.
ನಾವು ಭಾಳ ತೋತಿದ್ದೀವ್ರಿ ಒಂದು ಜಾತ್ರೆಯಾಗ.
ಹ್ಞೂ ಕುಂದ್ರಾಕ ಒಲ್ಲೆ ಅಂತೈತಲ್ಲ ಇದು.
ಅವೊಂದು ಮತ್ತ
ಹಾಂ ಕುಂದ್ರಾಕ ಬಂದಿತ್ರಿ, ಹೋತ್ ನೋಡ್ರಿ ಅದು.
ಎರಡು ಹೊತ್ತು
ಅಕ್ಕರು
ಹಾಂ ಒಂದು ಹೋತ್ರಿ, ಒಂದು ಹೋತ್ರಿ.
ಎರಡು ಹೊತ್ತು ಬಟ.
ಅಕ್ಕರು
ಹ್ಞೂ ಈಗ ಒಂದು ಹೋತ್ ನೋಡ್ರಿ ಇಲ್ಲಿ, ಒಂದು ಹೋತ್ರಿ. ಕೀ ಒಂದು ಕುಡ್ಸಿನ. ಏ ಕುಂದ್ರು ಕುಂದ್ರ, ಎಲ್ಲಿ ಹೋದ್ರಿ ಇವು? ಹಾಂ ಬೀಳಾಕತ್ತೈತ್ರಿ, ಜಸ್ಟ್ ಮಿಸ್ ನೋಡ್ರಿ. ಏ ಅದು ಮಿಸ್ ಆತ್ ನೋಡ್ರಿ. ಏ shit, miss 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 ಆತ್ ನೋಡ್ರಿ, ಮಿಸ್. ಅಯ್ಯೋ ಶೇಟ್. ಹಾ ಎರಡು ಹೋದು ನೋಡ್ರಿ, ಎರಡು ಹೋದು.
ಹಾ ಎರಡು
ಏ ಹೋ ಏ ಮಸ್ತ್ ಐತ್ರಿ ಗೇಮ್, ಟೈಮ್ ಪಾಸ್ ಮಾಡಕ್ ಚಲೋ ಐತ್ ನೋಡ್ರಿ ಇದು ಗೇಮ್.
ಯಪ್ಪ ನೋಡಿ ಎಷ್ಟು ಅವಾಜ್ ಮಾಡ್ತಾಳ ಸಂಪು.
ಕಿವಿ ಮುಚ್ಕೊಂಡ್ಲ ನಕಿ
ಮತ್ತೆ ಈ ಪರಿ ಅವಾಜ್ ಮಾಡ್ತಾಳ ಸಂಪು.
ಏನ್ ಸಂಪು.
ಏನ್ ಮಾಡ್ತಿ ನೋಡಮ್ಮ, ಓಪನ್ ಮಾಡು ಓಪನ್ ಮಾಡು ಓಪನ್ ಮಾಡು.
ಹ್ಮ್ ಓ ಮೈ ಗಾಡ್,
ಭಾರಿ ಆಗೈತಿ.
ಆಹಾ ಗಿಚ್ಚ ಸ್ಮೆಲ್ ಬರತೈತ್ರಿ, ಮಸ್ತ್ ಮಾಡ್ಯಾನ ಸಂಪು. ಊಟ ಮಾಡ್ತಿ? ಮಾಡಲ್ಲ ಯಾಕೆ? ಏ ಛೀ, ಹೆಂಗ್ ತಿಂತಾರಲ್ಲಿ, ಚಂದ ತಿನ್ಬೇಕಪ್ಪ.
ಏನದು?
ನಂಗೆ
ಬಾರಿಕೆ ಹಂಗ ತಿಂತಿ ಮತ್ತೆ ಬಾಯಿಗೆ ಹೋಗಲ್ಲ, ಹೊರಗೆ ಬರ್ತಿತ್ತದ.
ತೂಕ.
ಓಕೆ ತಿನ್, ಹಂಗ ತಿನ್ನಪ್ಪ. ನೋಡಂಬ್ರಿ ವಾ,
ತಾಂಬಡಿ ತಾಂಬಡಿ ಉಣ್ಣೆಲ್ಲ ಕಲ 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 ಮಸ್ತ್ ಆಗೈತ್ರಿ.
ಟೇಸ್ಟ್ ಮಾಡ್ಬಿಡ್ರಿ ನಿಂದರಿ.
ಏ ಕೈನ ಹಾಕಿದ್ ನಾವ.
ಹ್ಞೂ ಆಹಾ ಬಿಸಿ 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 ಐತಿ, ಮಸ್ತ್ ಆಗೈತ್ರಿ, ಜಬರ್ದಸ್ತ್ ಆಗೈತಿ. ಏನು ಭಾರಿ ಮಾಡಕ್ ಕುಂತಿಲ್ಲ ಉಪ್ಪಿಂಟೆ.
ಹ್ಮ್
ಆಯ್ತು ಬಿಡು, ಚಿಂತಿಲ್ಲ. ಯಾರೋ ಊರಿಗೆ ಹೋದ್ರಪ್ಪ ಒಬ್ಬನೇ ಮಾಡ್ಕೊಂಡು ತಿಂತೀನಿ ನಂಗಾತ. ಹಾಂ
ಲಾಕ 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 ಲಾಕ
ನೋಡ್ರಪ್ಪ, ಹೊಟ್ಟೆ ಭಾಳ ಕೆಟ್ಟ ಹಸಿವಾಗೈತೆ, ಅದು ತಿಂತೀನತ್ತ. ಏ ಅಮ್ಮು, ಇದ್ರ ಜೊತೆ ಏನ್ರ ಐತಾನೆ?
ಹಾ ಚಕ್ಲಿ.
ಏನೈತಿ
ಹಾ ಇದು ಸೊಂದಿಕಾಯಿ ಕೊಡ್ತೀನಿ.
ಕೊಡಲ್ಲ. ಸೌಂತಿಕಾಯಿ ಇದ್ರು ಕೊಡು, ಹಂಗ ಇದು ಮೂಲಂಗಿ ಇದ್ರು ಕೊಡು, ಎರಡೂ ಕೊಡು.
ಹ್ಮ್ ಮೂಲಂಗಿ ಕೊಡ್ಲಿ? ಮೂಲಂಗಿ ತಿನ್ಬಾರ್ದು ಇದ್ರ ಜೊತೆ ಬರ್ತೈತಿ.
ಇರ್ಲಿ ಹೇಳ, ಎರಡೂ ಕೊಡು, ನಡೀತೈತೆ ನನಗೆ.
ಆಯ್ತಪ್ಪ, ನಿಮಗಂದ್ರೆ ಎಲ್ಲ ಕೊಡ್ತೀನಿ ನಾನು.
ಸೌಂತಿಕಾಯಿ ಮತ್ತೇನೈತಿ? ಇದು ಐತನ?
ಏನು ಉಪ್ಪಿನಕಾಯಿ ಇಲ್ಲ.
ಉಪ್ಪಿನಕಾಯಿ ಐತಿ? ಛೇ ಛೇ, ಉಪ್ಪಿನಕಾಯಿ ಇಲ್ಲ, ಪಾಪಡಿನೂ ಇಲ್ಲ ಅನ್ಸತ್ತೆ.
ಪಾಪಡಿ ಹೇಳಿನ ಕರೆ
ಪಾಪಡಿ ಐತಿ, ಚಕ್ಲಿ ಐತೆ.
ಚಕ್ಲಿ ಚಕ್ಲಿ ಐತಿ. ಹ್ಮ್
ಹ್ಞೂ ಕೊಡು, ಒಂದು ಚಕ್ಲಿ ಕೊಡು, ಒಂದೆರಡು ಹೋಗ್ಲಿ.
ಅದ
ಹ್ಮ್
ನಿಂದ್ರಪ್ಪ, ಈಗ ಎಲ್ಲ ಕಟ್ ಮಾಡಿ ಕೊಟ್ರ ನಮ್ದು ಅನ್ನ ಮುಗಿದು ಬಿಟ್ಟಿರ್ತೈತಿ.
ಹೇಳಿನ ಪಾಪಡಿ ಕರೆ
ಅದಕ್ಕಾಗಿ ಎಲ್ಲ ತಂದು ಕೊಟ್ಟ ನಂತರ ಚಾಲು ಮಾಡ್ತೀನಿ ತಿನ್ನಾಕ.
ನೋಡ್ರಿ ಹಾಕೊಂಬಂದೆ ಪ್ಲೇಟ್ದಾಗ ಹೆಂಗಾಗೈತೆ ಅನ್ನ? ಚಲೋ ಮಾಡ್ಯಾನ.
ಸೂಪರ್ ಆಗೈತ್ರಿ ನೋಡ್ರಿ, ಎಷ್ಟು ಉದುರು ಉದುರು ಆಗೈತಿ, ಮಸ್ತ್ ಆಗೈತಿ.
ಹ್ಮ್ ನೀರು ಉಪ್ಪು ನಾ ಹಾಕೇನ್ರಿ, ಉಳ್ಕಿದ್ದೆಲ್ಲ ಮಸಾಲ ಇವ ಆ್ಯಡ್ ಮಾಡ್ಯಾನ ಅಷ್ಟೇ.
ಹೌದಾ? ಹಂಗೆ ಮತ್ತೆ ನೀರು ಉಪ್ಪು ನೀರು ಹಾಕಿದ್ರೆ ಮತ್ತೇನ
ಹಾ ಆದ್ರೂ ಆ ಮಸಾಲ ಹಾಕಿದ್ ಹೇಳ, ಮಸ್ತ್ ಆಗೈತ್ಲಾ?
ಮಸ್ತ್ ಆಗೈತಿ, ಜೋರಾಗೈತಿ,
ನೀನು ಟೇಸ್ಟ್ ಮಾಡಿ ಹೇಳ. ನೀನು ಒಂದು ತುತ್ತು ಕೊಳ್ಳೆ, ನಾನು ಒಂದು ತುತ್ತು ತಿಂದು ನೋಡ್ತೀನಿ ಹೆಂಗಾಗೈತೆ ಅಂತ ಹೇಳಿ. ಹ್ಮ್ ಮಸ್ತ್ ಮಾಡ್ಯಾನ ನೋಡು,
ಮಸ್ತ್ ಆಗೈತಲ್ಲ, ಜಬರ್ದಸ್ತ್ ಆಗೈತಿ.
ನೀನು ಟೇಸ್ಟ್ ಮಾಡ ನಡಿ.
ನೀನು ತಿನ್ನ.
ಹಾ ಮಾಡ,
ಹ್ಮ್
ಮಸ್ತ್ ಆಗೈತಿ. ಇವಾಗ ಸಂಪೂರ್ಣ ಮನ್ಯಾಗ ಊಟ ಮಾಡ್ತಾನಂತ.
ಬಾರಿ.
ಹ್ಮ್ ಜೋರೈತಿ.
ಹ್ಮ್. ಇಲ್ಲ ಅಲ್ಲಿ
ಮಾಡ ಮಾಡ ಸ್ವಲ್ಪ.
ಬಾರಿಗೆ ತಾನು ಬಾರಿಗೆ.
ಹ್ಮ್ ಅನ್ ಬರಗೈತಿ. ಸೊ ಇವತ್ತ ನಮ್ಮ ತಮ್ಮ ಬಿರಿಯಾನಿ ಮಾಡಿದ್ನಲ್ರಿ. ಬಿರಿಯಾನಿ ಏನೋ ವೆಜ್ ಬಿರಿಯಾನಿ ಏ ಪಲಾವ್ ಅಲ್ಲ, ಮಸಾಲ ರೈಸ್.
ನಡೀತದ ಬಿರಿಯಾನಿ ಏನು? ಹ್ಞೂ, ಪಲಾವ್.
ಸೊ ನಮ್ಮ ತಮ್ಮನ ಮಸಾಲ ರೈಸ್ ಮಸ್ತ್ ಆಗೈತಿ ರೀ.
ಮಸಾಲ ರೈಸ್
ನಾನು ಟೇಸ್ಟ್ ಮಾಡಿ ನೋಡಿದ್ನಲ್ರಿ, ಮಸ್ತ್. ಏನು ಬಾಯಾಗ ಇನ್ನೊಂದು ಸ್ವಲ್ಪ ಹಾಕೊಂಡು ತಿನ್ಬೇಕು ಅನ್ಸಾಕತ್ತೈತಿ. ನಾನು ಪಟ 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 ಹೋಗಿ ಹಾಕೊಂಡ್ ತಿಂತೀನಿ. ಸೊ ಬಿರಿಯಾನಿ ರೀ, ಚಿಕನ್ ಬಿರಿಯಾನಿ ಯಾರಿಗೆ ಬೇಕು ರೆಸಿಪಿ ಕಮೆಂಟ್ ಒಳಗೆ ತಿಳಿಸ್ರಿ, ಮಾಡ್ ಮಾಡ್ತಾನಂತ್ರಿ.
ಮಾಡ್ತೀನಿ.
ನೀವು ಕಮೆಂಟ್ ಮಾಡಿ.
ರೆಸಿಪಿ ಬೇಕಾ?
ಏ ಹಂಗಂದ್ರ ಅವ ಏನೋ ಬಿರಿಯಾನಿ ಮಾಡ್ಯಾನಂತ, ಚಿಕನ್ ಬಿರಿಯಾನಿ.
ಹಾಂ,
ಅದಕ್ಕೆ ನಮ್ಮ ತಮ್ಮನ ಕಡೆಲಿಂದ ಮಾಡಿಸ್ಬೇಕು ಮಾಡಿಸ್ ಹ್ಞೂ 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 ಅದ ಅದೇ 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 ನೋಡ್ರಿ, ನಂಗೆ ಚಂದಾಗಿ ಒಂದು ಸ್ವಲ್ಪ ಪಟಾನ ಮಾತಾಡಕ್ಕೆ ಬರೋದಿಲ್ಲ ರೀ, ಅದ ಪ್ರಾಬ್ಲಮ್ ಐತಿ.
ಮಾಡಿಸ್ಲು ಬ್ಯಾಡ ಕಮೆಂಟ್ ಮಾಡ್ರಿ ಅಂತ ಹೇಳ. ರೆಸಿಪಿ ಬೇಕಂದ್ರೆ ಅವರೇ ಮಾಡ್ತಾರೆ ರೆಸಿಪಿ, ಮಾಡ್ಬಾರ್ದು.
ಸೊ ಈ vlog ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ. I hope ನಿಮ್ಗೆ ಈ vlog ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ ಅಂತ. ಬಾಯ್ ಬಾಯ್ ಮಾಡು.
ಬಾಯ್. ಬಾಯ್.